ಹಾಗೂ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಆಗಿರುವಂತಹ Arjun Janya ಸರ್ ದಯವಿಟ್ಟು ಜಾಯಿನ್ ಆಗಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಡಾಕ್ಟರ್ Shivarajkumar ಅವರು ದಯವಿಟ್ಟು ವೇದಿಕೆಗೆ ಬರಬೇಕು. ಅದೇ ರೀತಿಯಾಗಿ ನಮ್ಮ ನಿರ್ಮಾಪಕರಾಗಿರುವ ರಮೇಶ್ ರೆಡ್ಡಿ ಸರ್ ಹಾಗೂ ನಮ್ಮ DOP ಆಗಿರುವ ಸತ್ಯ ಹೆಗ್ಡೆ ಸರ್ ವೇದಿಕೆಗೆ ಬರಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ.
ಇಲ್ಲೇ ಬರುತ್ತೆ ಕಿರಣ್, ಸತ್ತಾಕ್ಬಿಡ್ತೀನಿ ಇವಾಗ. ನನ್ನೇನು ನಿಮ್ಮ ಲೈವ್ ಹೋಗ್ತಿದೆ ತಾನೆ? ಇಲ್ಲ ಹೇಳು, ನನ್ನೇನು ಹೇಳ್ಬಿಡ್ತೀನಿ, ಹೋಗೋದು ಹೋಗ್ಲಿ ಬಿಡಿ ಅಂತ. ಆಮೇಲೆ ಕಿಚ್ಚ ಕಿರಣ್ ಅಂತ.
ಮತ್ತೊಮ್ಮೆ ಟೀಮ್ 45ಗೆ ಹಾರ್ಟ್ಲಿ ಕಂಗ್ರ್ಯಾಚುಲೇಷನ್ಸ್. ಚಿತ್ರೀಕರಣ ಮುಕ್ತಾಯ ಆಗಿರೋದ್ರಿಂದಾಗಿ ಅಭಿಮಾನಿಗಳೆಲ್ರಿಗೂ ಕೂಡ ಒಂದು ಖುಷಿಯ ವಿಷಯ ಇದು. ತೆರೆ ಮೇಲೆ ಯಾವಾಗ ಬರುತ್ತೆ ಅಂತ ಕೇಳಬೇಕು, ಆದ್ರೆ ಅದಕ್ಕೂ ಮುನ್ನ ನೇರವಾಗಿ ನಾವು ಶಿವಣ್ಣ ಅವರಿಂದ ಮಾತು ಶುರು ಮಾಡೋಣ ಅಂತ ಹೇಳಿ ಓ ಟು you Shivanna.
45 film ಇವತ್ತು ಕುಂಬಳಕಾಯಿ ಹೊಡೆದಿದ್ದು ಭಾಳ ಖುಷಿಯಾಗುತ್ತೆ. ಅಂದರೆ ಈ ಶೂಟಿಂಗ್ ಪ್ರತಿ ಟೈಮಲ್ಲಿ ಶೂಟಿಂಗ್ ಮಾಡಬೇಕಾದ್ರೂ ಒಂದೊಂದು ಗ್ಯಾಪ್ ಇರೋದು, ಬಟ್ ಗ್ಯಾಪ್ ಇದ್ರೂ ಬಟ್ ಈ ಸಿನಿಮಾದಲ್ಲಿ ಬಂದಾಗೆಲ್ಲ ಏನೋ ಒಂದು ಏನಂತೀವಿ, I don't know what is exactly, ಒಂದು ಪವರ್ ಎಳಿತಾ ಇರುತ್ತೆ. ಒಳ್ಳೆ ಪಾತ್ರ ಒಂದು. ಆ್ಯಂಡ್ ಮೂರು ಜನದ್ದು ಅಷ್ಟೇ, Upendra ಅವ್ರದ್ದು ಅಷ್ಟೇ, Raj B Shetty ಅವ್ರದ್ದು ಅಷ್ಟೇ. ಇದರಲ್ಲಿ ಅವ್ರ ಮುಂದೆ ಇವ್ರ ಮುಂದೆ ಅಂತಲ್ಲ, ಎಲ್ಲರ ಮುಂದೆನೇ ಪಿಕ್ಚರ್ಲಿ ಅಷ್ಟು ಅದ್ಭುತವಾಗಿದೆ. ನನಗೆ Upendra ಕ್ಯಾರೆಕ್ಟರ್ ಆಗಲಿ, ಇಲ್ಲ Raj B Shetty ಅವ್ರದ್ದಾಗಲಿ, ಅಥವಾ Arjun Janya ಫಸ್ಟ್ ಟೈಮ್ ನನ್ನ ಕತೆ ಹೇಳಿದಾಗ, ನಾ ಇದನ್ನ ಕತೆನ ಬೇರೆ ಯಾರಿಗೂ ಕೊಡ್ತೀನಿ ಅಣ್ಣ ಅಂತ ಹೇಳಿದ್ರು. ಇಲ್ಲ, ಯಾಕ್ರಿ ಇಷ್ಟು ಒಳ್ಳೆ ಕತೆ ಮಾಡಿದ್ರೆ ನೀವು ಬಿಟ್ಟುಬಿಟ್ಟು ಯಾಕೆ ಇನ್ನೊಬ್ರು ಕೊಡ್ತೀರಾ ಡ್ಯಾಶ್, ನೀವೇ ಮಾಡ್ಬೋದ್ರ, ಯಾಕೆ ನಿಮ್ಗೆ ಇಷ್ಟ ಇಲ್ವಾ ಅಂತ ಕೇಳಿದೆ. ಇಷ್ಟ ಇದೆ ಮಾಡ್ಬೋದಾ ಅಣ್ಣ ಅಂದರೆ, ಮಾಡ್ರಿ ದೇವರಿದ್ದಾನೆ ಜಮಾಯಿಸೋಣ ಅಂತ ಹೇಳ್ಬಿಟ್ಟು ಅವತ್ತಿನ ಶುರು ಆಯಿತು. ಆಮೇಲೆ ಅದಕ್ಕೆ ರಮೇಶ್ ಶೆಟ್ಟಿ ಅವ್ರು ಕೈ ಕೊಟ್ಟರು, ಸಾಥ್ ಕೊಟ್ಟರು ಪ್ರೊಡ್ಯೂಸರ್ ಆಗಿ, ಹಾಗೂ ಸತ್ಯ ಹೆಗಡೆ ಕ್ಯಾಮ್ರಾಮನ್ ಆಗಿ ಬಂದರು. ತುಂಬ ಒಳ್ಳೆ ಟೀಮ್ ಆಯಿತು. ಆಮೇಲೆ ನಾನು Upendra ಅಂದ ತಕ್ಷಣ ನಮ್ಗೆ ಭಾಳ ಖುಷಿ ಆಯಿತು. ಜೊತೆ Raj B Shetty ಅಂದ ತಕ್ಷಣ ಇನ್ನೂ ಖುಷಿ ಆಯಿತು. ಯಾಕಂದರೆ ಅದರಲ್ಲಿ ಒಂದು ಸ್ಪಾರ್ಕ್ ಇದೆ, ನಂಗೆ ತುಂಬ ಇಷ್ಟ. ಸೊ ಒಂದು ಕಾಂಬಿನೇಷನ್ ಅಂತ ಬಂದಾಗ ಅದು ಕೂಡ ಬರಬೇಕು. ಈ ಪಿಕ್ಚರ್ಲಿ ಎಲ್ಲ ಕೂಡ ಬಂದಿದೆ. ಯಾರು ಹೆಂಗೆ ಅಂತ ನೀವು ಸಿನಿಮಾ ಬಂದು ನೋಡಿದಾಗ ಗೊತ್ತಾಗುತ್ತೆ. ಇಡೀ ಜರ್ನಿ ಒಂದು ಸ್ವರ್ಗಕ್ಕೆ ಹೋದಂಗೆ ಆಗುತ್ತೆ, ಒಂದು ಹೆವೆನ್ಗೆ ಹೋದಂಗೆ ಆಗುತ್ತೆ ಅಂತ ಒಂದು ಅನುಭವ ಆಯಿತು.